ಕಮಲ ಮುಡಿಯಲು ಸುಮಲತಾ ಸಜ್ಜು. ಇಂದು ಬೆಂಗಳೂರು ಕಚೇರಿಯಲ್ಲಿ ಬೆಂಬಲಿಗರೊಂದಿಗೆ ಸೇರ್ಪಡೆ. ಎಚ್ಡಿಕೆ ಬೆಂಬಲಿಸಿ ಮಂಡ್ಯ ಲೆಕ್ಕಾಚಾರ ಬದಲು. ಮಂಡ್ಯ ಜೆಡಿಎಸ್ನಲ್ಲಿ ಪಕ್ಷಾಂತರ ಪರ್ವ. ಚನ್ನಪಟ್ಟಣ ನಗರಸಭೆ ಅಧ್ಯಕ್ಷ ಸೇರಿ 9 ಜನ ಕಾಂಗ್ರೆಸ್ಗೆ ಸೇರ್ಪಡೆ. ಡಿಕೆಶಿ ನೇತೃತ್ವದಲ್ಲಿ ಕೈ ಹಿಡಿದ ಜೆಡಿಎಸ್ ಕಾರ್ಯಕರ್ತರು. ರ್ಯಾಲಿಯಲ್ಲಿ ಮೈತ್ರಿ ಅಭ್ಯರ್ಥಿಗಳ ಕಣ್ಣೀರು. ಹಳೆ ಸೋಲು ನೆನೆದು ನಿಖಿಲ್ ಭಾವುಕ. 10 ತಿಂಗಳ ವನವಾಸ ಎಂದು ಸುಧಾಕರ್ ಕಣ್ಣೀರು. ಐಪಿಎಲ್ನಲ್ಲಿ ಆರ್ಸಿಬಿ ಗೆಲ್ಲಲು ಎಬಿಡಿ ಸಲಹೆ. ಕೊಹ್ಲಿ ಪವರ್ ಪ್ಲೇನಲ್ಲಿ ವಿಕೆಟ್ ಕೊಡಬಾರದು. ಡುಪ್ಲೆಸಿಸ್ ಆಕ್ರಮಣಕಾರಿಯಾಗಿ ಆಡ್ಲಿ ಎಂದ ಡಿವಿಲಿಯರ್ಸ್. ಗುಜರಾತ್ ವಿರುದ್ಧ ಪಂಜಾಬ್ಗೆ 3 ವಿಕೆಟ್ಗಳ ಜಯ. ಶಶಾಂಕ್ ಸಿಂಗ್ ಅರ್ಧ ಶತಕ ದಾಟಕ್ಕೆ ಪಂಜಾಬ್ ದಿಲ್ ಖುಷ್. ಇಂದು CSK versus Hyderabad big fight.